ನಮಸ್ತೆ, antarmana ಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ನವರಾತ್ರಿಯ 8ನೇ ದಿನ ಅಷ್ಟಮಿ ಅಂತ ಹೇಳ್ತೀವಿ. ಇವತ್ತು ಮಹಾಗೌರಿಯ ಆರಾಧನೆ ದಿನವಾಗಿರುತ್ತೆ. ಮಹಾಗೌರಿ ಅಂದರೆ ಶುದ್ಧತೆಯ ಪ್ರತೀಕ. ಹಾಗೆ ಕುಟುಂಬಕ್ಕೆ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು, ಆಶೀರ್ವಾದವನ್ನು ಕೊಡ್ತಕ್ಕಂಥದ್ದು, ದಯೆ, ಕರುಣೆ, ಪ್ರೀತಿ, ನಿಸ್ವಾರ್ಥ ಎನ್ನೋ ಎಲ್ಲ ಪರಿಕಲ್ಪನೆ ಇರ್ತಕ್ಕಂಥದ್ದು. ತಾಯಿ ಮಹಾಗೌರಿ ಶಿವನನ್ನು ಒಲಿಸ್ಕೊಳ್ಳೋಕ್ಕೆ ಪಾರ್ವತಿ ರೂಪದಲ್ಲಿ ತಪಸ್ಸನ್ನು ಮಾಡ್ತಾ, ಹಾಗೆ ಶುಂಭ ನಿಶುಂಭ ಅನ್ನೋ ರಾಕ್ಷಸನೆಲ್ಲ ಅಂದರೆ ಮಹಿಷಾಸುರ, ರಕ್ತಬೀಜಾಸುರ ಇವರೆಲ್ಲರನ್ನ ಕಾಳಿ ರೂಪದಲ್ಲಿ ಸಂಹಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಕೆಯ ಬಣ್ಣ ಕಡುಕಪ್ಪಾಗ್ಬಿಟ್ಟಿರುತ್ತೆ. ಇದನ್ನು ನೋಡಿದಂಥ ಶಿವ ಅಪಹಾಸ್ಯ ಮಾಡ್ತಾರೆ. ಅದನ್ನು ಸೀರಿಯಸ್ ಆಗಿ ತಗೊಂಡಂತಹ ಪಾರ್ವತಿ ದೇವಿ ಬ್ರಹ್ಮನನ್ನು ಕುರಿತು ತಪಸ್ಸನ್ನು ಮಾಡ್ತಾಳೆ. ಆಗ ಬ್ರಹ್ಮ ಮಾನಸ ಸರೋವರದಲ್ಲಿ ಸ್ನಾನವನ್ನು ಮಾಡಿದರೆ ಮತ್ತೆ ಈ ಒಂದು ಗೌರವ ಬಣ್ಣವನ್ನು ಪಡಿಬಹುದು ಅಂತ ಹೇಳಿದಾಗ ಆ ತಾಯಿ ಅದೇ ರೀತಿ ಮಾಡಿ ತನ್ನ ಮೊದಲಿನ ರೂಪವನ್ನು ಪಡೀತಾರೆ. ಅದು ಶುದ್ಧತೆಯ ಪ್ರತೀಕ ನೋಡಿ. ಶಾಂತಿ, ಸಮಾಧಾನ, ಶ್ರೇಷ್ಠತೆ, ಶುದ್ಧತೆಯ ಈ ಮಹಾಗೌರಿನ ಯಾರೆಲ್ಲ ಆರಾಧನೆ ಮಾಡ್ತಾರೋ ಅವರಿಗೆ ಗೌರವ ಜಾಸ್ತಿ ಆಗುತ್ತೆ, ಖ್ಯಾತಿ ಜಾಸ್ತಿ ಆಗುತ್ತೆ, ಅದೃಷ್ಟ ಅನ್ನೋದು ಒಲಿದು ಬರುತ್ತೆ, ಹಾಗೆ ಸೌಂದರ್ಯ ಕಾಂತಿ ಜಾಸ್ತಿ ಆಗುತ್ತೆ. ಅಂದರೆ ಒಂದು ವ್ಯಕ್ತಿ ಜೀವನದಲ್ಲಿ, ಸಾಂಸಾರಿಕ ಜೀವನದಲ್ಲಿ ಏನೆಲ್ಲ ಕಷ್ಟಗಳನ್ನು ಅನುಭವಿಸ್ತಾ ತಾನೇನು, ತನ್ನ ಜೀವನ ಶೈಲಿ ಏನು, ತನ್ನ ಒಂದು ಕರ್ತವ್ಯ ಏನು ಅಂದರೆ ತನ್ನದೇ ಆದ ಒಂದು ಜನ್ಮದ ರಹಸ್ಯ ಏನು ಅಂತ ಮರ್ತೋಗ್ಬಿಟ್ಟಿರ್ತಾರೆ. ಅಂತಹವರೆಲ್ಲರೂ ಸಹ ಈ ಗೌರಿಯನ್ನು ಆರಾಧನೆ ಮಾಡಬೇಕಾದ್ರೆ ತನ್ನ ಮುಖ್ಯ ಗುರಿ ಏನು, ತನ್ನ ಜೀವನ ಏನಾಗಿದೆ, ನಾನು ಯಾರು ಏನು ಅನ್ನೋದನ್ನು ಕಂಡುಕೊಳ್ಳುವಂತಹ ದಿನ. ತಾಯಿ ಅಷ್ಟು ಹೃದಯದಲ್ಲಿ ನೆಲೆಸಿ ಎಲ್ಲರಿಗೂ ಒಳ್ಳೆಯದನ್ನು ಕೊಡ್ತಕ್ಕಂಥವ್ರು. ಈ ದಿನ ಒಂದು ರೆಮಿಡಿಯನ್ನು ಹೇಳ್ಕೊಡ್ತೀವಿ, ಏನು ಮಾಡಬೇಕು ಅನ್ನೋದಾದರೆ. ಅಂದರೆ ನೋಡಿ, ದುರಾದೃಷ್ಟ ಇರ್ಬೋದು, ಅಪಖ್ಯಾತಿ ಇರಬಹುದು, ಅಥವಾ ಮನಸ್ಸಿನಲ್ಲಿ ಗೊಂದಲಗಳು ಇರ್ಬೋದು, ಅಥವಾ ಕಲ್ಮಶಗಳು, ಅಥವಾ ಯಾವುದೋ ಒಂದು ಭಯ, ಕಾಣದ ಭಯ, ಎಲ್ಲೋ ಒಂದು ಕೆಟ್ಟದ್ದು ಏನೋ ಒಂದು ಮಾಡ್ತಾ ಇದೆ, ಅಥವಾ ತಮ್ಮ ಒಂದು ಸೌಂದರ್ಯ ವೃದ್ಧಿ ಆಗಬೇಕು ಅಂತ ಬಯಸೋರೆಲ್ಲರೂ, ತಮ್ಮ ಕುಟುಂಬದಲ್ಲಿ ಸಾಮರಸ್ಯ ಇರಬೇಕು ಅನ್ನೋ ಬಯಸೋರೆಲ್ಲರೂ ಸಹ ಸ್ನಾನಕ್ಕೆ ಹಾಲನ್ನು ಹಾಕಿ, ಒಂದು ಅರ್ಧ ಲೋಟ ಹಾಲನ್ನು ಹಾಕಿ ಸ್ನಾನವನ್ನು ಮಾಡ್ಕೊಳ್ಬೇಕು. ಮನೇಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನನೂ ಸಹ ಒಂದೆರಡು ಸ್ಪೂನಷ್ಟಾದರೂ ಹಾಲನ್ನು ಹಾಕಿ ಸ್ನಾನವನ್ನು ಮಾಡ್ಕೊಳ್ಬೇಕು. ಸ್ನಾನವನ್ನು ಮಾಡ್ಕೊಳ್ಳುವಾಗ ಮಹಾಗೌರಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಓಂ ರೀಂ ಶ್ರೀ ಮಹಾಗೌರಿ ದೇವಿ ನಮಃ ಅಂತ ಜಪವನ್ನು ಮಾಡ್ತಾ ಮಾಡ್ತಾ ಸ್ನಾನವನ್ನು ಮಾಡಬೇಕು. ಮನಸ್ಸಿನಲ್ಲಿ, ಆತ್ಮದಲ್ಲಿ, ದೇಹದಲ್ಲಿ ಇರ್ತಕ್ಕಂಥ ಎಲ್ಲ ಕೊಳೆ, ಕಲ್ಮಶ, ಕರ್ಮಗಳೆಲ್ಲವನ್ನ ದೂರ ಮಾಡ್ತಾಳೆ, ಭಯವನ್ನು ದೂರ ಮಾಡ್ತಾಳೆ. ಯಾವ ರೀತಿ ತನ್ನನ್ನು ತಾನು ನಿರೂಪಿಸ್ಕೊಳ್ಬೇಕು, ತನ್ನ ಒಂದು ಐಡೆಂಟಿಟಿ ಏನು ಅಂದರೆ ಅದು ಗುರುತಿಸ್ಕೊಳ್ಳುವಿಕೆ ಎಂಥದ್ದು ನೋಡಿ. ಎಷ್ಟೋ ಜನ ತಾನಿಷ್ಟೇ ಶ್ರಮ ಪಟ್ಟರು, ಏನೇ ಮಾಡಿದ್ರು ಯಾರನ್ನು ನನ್ನನ್ನು ಗುರುತಿಸೋದಿಲ್ಲ, ನನಗೆ ಗೌರವ ಕೊಡೋದಿಲ್ಲ, ನನ್ನ ಅದೃಷ್ಟನೇ ಇಷ್ಟು, ನಾನು ಹೀನ ಒಂದು ದುರಾದೃಷ್ಟದಲ್ಲಿ ಇದ್ದೀನಿ ಅಂತ ಅಂದ್ಕೊಳ್ತಾ ಇರ್ತಾರೆ, ತುಂಬ ಭಯದಲ್ಲಿರ್ತಾರೆ. ಅಂಥವರೆಲ್ಲರಿಗೂ ಸಹ ಭಯವನ್ನು ದೂರ ಮಾಡಿ ಅವರ ಒಂದು ಗುರುತಿಸುವಿಕೆ ಅಂದರೆ ಅವರಿಗೆ ಗೌರವ ಕೊಡ್ತಕ್ಕಂಥದ್ದು, ಅವರನ್ನು ಎತ್ತರ ಎತ್ತರಕ್ಕೆ ಖ್ಯಾತಿಯನ್ನು ಕೊಡ್ತಕ್ಕಂಥದ್ದು ಎಲ್ಲವೂ ಸಹ ಮಹಾಗೌರಿ ಮಾಡ್ತಕ್ಕಂಥದ್ದು. ಈ ದಿನ ತೆಂಗಿನಕಾಯಿಯನ್ನು ನಿವೇದನೆ ಮಾಡೋದು, ಹಾಲು, ಮೊಸರು ಅಥವಾ ಸಕ್ಕರೆಯನ್ನು ನಿವೇದನೆ ಮಾಡೋದು, ಕಲ್ಲು ಸಕ್ಕರೆಯನ್ನು ಮಕ್ಕಳಿಗೆ ಕೊಡ್ತಕ್ಕಂಥದ್ದು ಮಾಡಿದ್ದೆ ಆದರೆ ಆ ತಾಯಿಯ ಪೂರ್ಣ ಆಶೀರ್ವಾದ ಸಿಗುತ್ತೆ. ಇರ್ತಕ್ಕಂಥ ಅಹಂಕಾರವೆಲ್ಲವೂ ದೂರ ಹೋಗಿ ತಾನು ಯಾವ ಕಾರಣಕ್ಕಾಗಿ ಈ ಜನ್ಮವನ್ನು ಪಡ್ಕೊಂಬಂದಿದ್ದೀನಿ, ತನ್ನ ಗುರಿ ಏನು ಅನ್ನೋದನ್ನು ಸಾಧಿಸುವ ನಿಟ್ಟಿನಲ್ಲಿ ಎಲ್ಲರೂ ಸಹ ಮುಂದುವರಿತಾರೆ. ಹಾಗೆ ಯಾರೆಲ್ಲ ಕೆಲಸ ಮಾಡ್ತಕ್ಕಂತಹ ಜಾಗದಲ್ಲಿ, ವ್ಯಾಪಾರದಲ್ಲಿ, ಉದ್ಯಮದಲ್ಲಿ ಏನೆಲ್ಲ ಸ್ಥಾನ ಮಾನ ಬೇಕು ಅಂತ ಬಯಸ್ತಕ್ಕಂಥವರೆಲ್ಲರೂ ಸಹ ಮಹಾಗೌರಿಯನ್ನು ಆರಾಧನೆ ಮಾಡ್ಕೊಳ್ಬೇಕು. ಇವತ್ತಿನ ದಿನ ಅಷ್ಟಮಿ ಇರೋದ್ರಿಂದ ಮಹಾಗೌರಿ ಆರಾಧನೆ ತುಂಬ ಮುಖ್ಯ. ಕನ್ಯಾ ಪೂಜೆ ಅಥವಾ ಸುವಾಸಿನಿ ಪೂಜೆ ಮಾಡಬೇಕು. ಹಾಗೆ ಬಿಳಿ ವಸ್ತ್ರಗಳನ್ನು ದಾನ ಮಾಡೋದು, ಬಿಳಿ ಹೂಗಳಿಂದ ತಾಯಿ ದೇವಿಯನ್ನು ಅರ್ಚನೆ ಮಾಡ್ತಕ್ಕಂಥದ್ದು, ಮನೆಗೆ ಬಂದಂತಕ್ಕಂಥ ಎಲ್ಲರಿಗೂ ಸಹ ಹಾಲು ಸಕ್ಕರೆ ಇದನ್ನು ಸೇವನೆ ಮಾಡೋದಕ್ಕೆ ಕೊಡಬೇಕಾಗಿರ್ತಕ್ಕಂಥದ್ದು. ದೇವಿ ಯಾವ ರೂಪದಲ್ಲಿ ನಿಮ್ಮ ಮನೆಗೆ ಬಂದಿರ್ತಾರೋ ಗೊತ್ತಿರೋದಿಲ್ಲ. ಸೊ ಆವತ್ತಿನ ದಿನ ಮಾಡಿದಂತಹ ಒಂದು ಸೇವೆ ಇರ್ಬೋದು, ಅತಿಥಿ ಸತ್ಕಾರ ಇರ್ಬೋದು, ತುಂಬ ಅದೃಷ್ಟವನ್ನು ತಂದು ಕೊಡ್ತಕ್ಕಂಥದ್ದು, ದುರಾದೃಷ್ಟವನ್ನು ದೂರ ಮಾಡ್ತಕ್ಕಂಥದ್ದು. ಯಾವ ರೂಪದಲ್ಲಾದರೂ ಸರಿ, ಚಿಕ್ಕ ಮಕ್ಕಳಿರ್ಬೋದು, ಪ್ರಾಣಿಗಳ ರೂಪದಲ್ಲಿರ್ಬೋದು, ಹಿರಿಯರ ರೂಪದಲ್ಲಿ, ಯಾವುದೇ ಒಂದು ರೂಪದಲ್ಲಿ ಮನೆ ಬಾಗಿಲಿಗೆ ಬಂದವ್ರನ್ನ ಬರೀ ಕೈಯಲ್ಲಿ ಕಳಿಸ್ಬಾರ್ದು. ತಾಯಿ ಪರೀಕ್ಷೆ ಮಾಡೋಕ್ಕೆ ಯಾವ ರೂಪದಲ್ಲಿ ಬಂದಿರ್ತಾರೋ ಗೊತ್ತಿರೋದಿಲ್ಲ. ಹಾಗಾಗಿ ಇವತ್ತಿನ ದಿನ ಬಂದಂತಹ ಎಲ್ಲರಿಗೂ ಸಹ ಯಾವುದಾದ್ರೂ ಒಂದು ಸೇವೆಯನ್ನು, ಅತಿಥಿ ಸೇವೆಯನ್ನು ಮಾಡ್ತಕ್ಕಂಥದ್ದು, ಬರೀ ಕೈಯಲ್ಲಿ ಕಳಿಸ್ಬಾರ್ದು. ಹಾಗೆ ಇವತ್ತು ಹೆಣ್ಣು ಮಕ್ಕಳಿಗೆ ಅಲಂಕಾರಿಕ ವಸ್ತುಗಳನ್ನು ಉಡುಗೊರೆಯಾಗಿ ಕೊಡಬೇಕು. ಅವರು ಬಳಸ್ತಕ್ಕಂತಹ ಯಾವುದೇ ಒಂದು ಅಲಂಕಾರಿಕ ವಸ್ತುಗಳನ್ನು ಕೊಡೋದು, ವಸ್ತ್ರವನ್ನು ಕೊಡ್ತಕ್ಕಂಥದ್ದು, ಶಿವನ ದೇವಸ್ಥಾನದಲ್ಲಿ ಹಾಲಿನ ಅಭಿಷೇಕವನ್ನು ಕೊಡ್ತಕ್ಕಂಥದ್ದು ಅಥವಾ ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು, ಈ ಮಲ್ಲಿಗೆ ಹೂಗಳಿಂದ ಅರ್ಚನೆಯನ್ನು ಮಾಡ್ತಕ್ಕಂಥದ್ದು, ಮಲ್ಲಿಗೆ ಹೂಗಳನ್ನು ದೇವಸ್ಥಾನಕ್ಕೆ ಕೊಡ್ತಕ್ಕಂಥದ್ದು, ಸುವಾಸಿನಿಯರಿಗೆ ಮಕ್ಕಳಿಗೆ ಮಲ್ಲಿಗೆ ಹೂವನ್ನು ಕೊಡ್ತಕ್ಕಂಥದ್ದು ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಸಾಕ್ಷಾತ್ ಅಮ್ಮನವರೇ ಆವತ್ತಿನ ದಿನ ಮನೆಗೆ ಬಂದು ಎಲ್ಲ ಕೆಟ್ಟ ಶಕ್ತಿಗಳನ್ನು, ದುಷ್ಟ ಶಕ್ತಿಗಳನ್ನು ದೂರ ಮಾಡ್ತಕ್ಕಂಥದ್ದು. ಅಷ್ಟಮಿ ಅಂತಂದ್ರೇ ಭಯಾನಕವಾದ, ಕ್ರೂರವಾದ, ರಾತ್ರಿಯಲ್ಲಿ ಸಂಚಾರ ಮಾಡ್ತಕ್ಕಂಥ ಕೆಟ್ಟ ಶಕ್ತಿಗಳನ್ನು ನಾಶ ಮಾಡ್ತಕ್ಕಂಥದ್ದು. ಅಷ್ಟಮಿ ದಿವಸ ಎಷ್ಟೊಂದು ಜನ ಕೋಪದಲ್ಲಿ ಅಥವಾ ಬೇರೆ ಬೇರೆ ವಿಚಾರದಲ್ಲಿ ಜಗಳಗಳನ್ನು ಮಾಡೋದು, ಕೋಪ ಮಾಡ್ಕೊಳ್ತಕ್ಕಂಥದ್ದು, ಕೆಟ್ಟ ಮಾತುಗಳನ್ನು ಆಡ್ತಕ್ಕಂಥದ್ದು, ಅಂದರೆ ಮನಸ್ಸು ಚಂಚಲ ಆಗ್ತಾ ಇರುತ್ತೆ. ಈ ಚಂಚಲತೆಯನ್ನು ದೂರ ಮಾಡ್ತಕ್ಕಂಥದ್ದು ಮಹಾಗೌರಿ ಆರಾಧನೆ ಮಾಡ್ತಕ್ಕಂಥದ್ದು. ಹಾಗೆ ಇವತ್ತಿನ ದಿನ ಚಂದ್ರನನ್ನು ಸಹ ಧ್ಯಾನ ಮಾಡ್ಕೊಳ್ಳೋದು ತುಂಬ ವಿಶೇಷವಾಗಿರುತ್ತೆ. ನೋಡಿ, ಎಲ್ಲ ವಿಚಾರಗಳನ್ನು ಹೇಳಿದ್ದೀವಿ. ನಿಮಗೆ ಏನೆಲ್ಲ ಇದರಲ್ಲಿ ಮಾಡಬೇಕು, ಎಷ್ಟು ಸರಳವಾಗಿ ಮಾಡ್ತೀರೋ ಅಷ್ಟು ಒಳ್ಳೆಯದು. ಈ ವರ್ಷ ಇದನ್ನು ಒಂದು ಮಾಡಿ, ಯಾವುದಾದ್ರೂ ಒಂದನ್ನು ಮಾಡಿ. ಅದು ಬಾಳೆಹಣ್ಣನ್ನು ಹಸುವಿಗೆ ಕೊಡ್ತಕ್ಕಂಥದ್ದು, ಇರುವೆಗಳಿಗೆ ಸಕ್ಕರೆಯನ್ನು ಹಾಕ್ತಕ್ಕಂಥದ್ದು, ಹಣಕಾಸಿನ ಒಂದು ಲಾಭ ಬರ್ತಕ್ಕಂಥದ್ದು. ನೀವು ಒಂದು ದಿನಸದಲ್ಲ, ಒಂದಷ್ಟು ದಿವಸ ಇವತ್ತು ಶುರು ಮಾಡಿ, ಒಂದಷ್ಟು ದಿವಸ ಮಾಡಿ, ಮನಸ್ಸು ಎಷ್ಟು ಪ್ರಶಾಂತವಾಗುತ್ತೆ, ಎಷ್ಟು ದಯೆಯಿಂದ ಕೂಡಿರುತ್ತೆ, ಕರುಣೆ, ಪ್ರೀತಿ, ವಾತ್ಸಲ್ಯ ಅನ್ನೋದು ದುಪ್ಪಟ್ಟು ಆಗುತ್ತೆ. ಮನೇಲಿರ್ತಕ್ಕಂಥ ಎಲ್ಲರಿಗೂ ಸಹ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು, ಹಾಗೆ ಎಲ್ಲರ ಅದೃಷ್ಟವನ್ನು ಜಾಸ್ತಿ ಮಾಡ್ತಕ್ಕಂಥದ್ದು, ಎಲ್ಲರ ಖ್ಯಾತಿಯನ್ನು ಜಾಸ್ತಿ ಮಾಡ್ತಕ್ಕಂಥದ್ದು ಮಹಾಗೌರಿ ಆರಾಧನೆಯಿಂದ ಸಾಧ್ಯ ಆಗುತ್ತೆ. ಹಾಗಾಗಿ ತೆಂಗಿನಕಾಯಿನ ನಿವೇದನೆ ಮಾಡಿ, ಹಾಲನ್ನು ಹಾಕ್ಕೊಂಡು ಸ್ನಾನವನ್ನು ಮಾಡಿ, ಸಕ್ಕರೆಯನ್ನು ಇರುವೆಗಳಿಗೆ ಹಾಕಿ, ಶಿವನ ದೇವಸ್ಥಾನದಲ್ಲಿ ಹಾಲಿನ ಅಭಿಷೇಕ ಮಾಡಿಸಿ, ಹೆಣ್ಣು ಮಕ್ಕಳಿಗೆ ಅಲಂಕಾರಿಕ ವಸ್ತುಗಳನ್ನು ಉಡುಗೊರೆಯಾಗಿ ಕೊಡಿ. ಹಾಗೆ ಹಿರಿಯರಿಂದ, ಹೆಣ್ಣು ಮಕ್ಕಳಿಂದ ಎಲ್ಲರಿಂದಲೂ ಸಹ ಆಶೀರ್ವಾದವನ್ನು ಪಡೀರಿ. ತಾಯಿ ಯಾವ ರೂಪದಲ್ಲಿ ಬರ್ತಾರೋ ನಮ್ಮ ಮನೆಗೆ ಅಂತ ಖಂಡಿತವಾಗ್ಲೂ ಕಾಯ್ತಾ ಬಂದಂತಹವ್ರನ್ನ ಬಿಡಬೇಡಿ. ಖಂಡಿತ ಅವ್ರಿಗೆ ಒಂದು ಲೋಟ ನೀರು ಅಥವಾ ಹಾಲಾದರೂ ಕೊಟ್ಟು ಅಥವಾ ಒಂದು ಯಾವುದಾದ್ರೂ ಒಂದು ಸಿಹಿಯನ್ನು, ಒಂದು ಬಾಳೆಹಣ್ಣಾದರೂ ಕೊಟ್ಟು ಕಳಿಸಿ. ಮತ್ತು ಅವರು ಅಮ್ಮನವರ ರೂಪನ ಆಗಿರ್ತಾರೆ. ಅಮ್ಮ ಒಂದು ಸಲ ಬಂದು ಹೋಗ್ತಾರೆ ಅಂತಂದರೆ ಇನ್ನು ತಿರುಗು ನೋಡೋದೇ ಇಲ್ಲ. ಆಕೆಯ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ. ಯಾರಿಗೆ ಯಾವ ರೂಪದಲ್ಲಿ ಅಮ್ಮ ದರ್ಶನ ಕೊಡ್ತಾರೋ ಗೊತ್ತಿರೋದಿಲ್ಲ. ಯಾಕಂದರೆ ಎಷ್ಟೊಂದು ಜನ ಪೂಜೆ ಪುನಸ್ಕಾರ ಮಾಡ್ತಾ ಇರ್ತಾರೆ, ದೇವಸ್ಥಾನಗಳಿಗೆ ಹೋಗ್ತಾ ಇರ್ತಾರೆ, ಸಹಸ್ರನಾಮಗಳನ್ನು ಹೇಳ್ತಾ ಇರ್ತಾರೆ. ಆದರೆ ಅಮ್ಮನನ್ನು ಗುರುತಿಸುವಂತಹ ಒಂದು ಶಕ್ತಿ ಇರಬೇಕು, ಒಂದು ಮನಸ್ಸಿರಬೇಕು, ಒಂದು ಪ್ರೀತಿ ಇರಬೇಕು, ಒಂದು ದೈವ ಭಕ್ತಿ ಇರಬೇಕಾಗುತ್ತೆ. ಹಾಗಾಗಿ ಬಂದಂಥವನ್ನ ಬರಿಗೈಯಲ್ಲಿ ಕಳಿಸಬೇಡಿ. ಇದೆಲ್ಲವನ್ನು ಮಾಡಿಕೊಂಡು ಹಾಗೆ ಶ್ರಮಪಟ್ಟು ಕೆಲಸವನ್ನು ಮಾಡ್ತೀವಿ. ಈ ವರ್ಷದಿಂದ ಮುಂದಿನ ವರ್ಷಕ್ಕೆ ನಾವು ತುಂಬ ಚೆನ್ನಾಗಿ ಆಗ್ತೀವಿ, ನಮ್ಮ ಅದೃಷ್ಟ ನಮ್ಮ ಕೈ ಹಿಡ್ದಿದೆ ಅಂತ ಹೇಳಿ ಆ ತಾಯಿನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಯಾವುದೇ ಒಂದು ದೇವಿಯನ್ನು ಆರಾಧನೆ ಮಾಡೋಕ್ಕಿಂತ ಮುಂಚೆ ವಿಘ್ನೇಶ್ವರನ, ಗುರುಗಳನ್ನು, ಮನೆ ದೇವರನ್ನು, ಕುಲದೇವರನ್ನು, ಹಾಗೆ ತಂದೆ ತಾಯಿರನ್ನು ಮರೆಯದೆ ಅವರನ್ನು ನೆನೆಸ್ಕೊಳ್ತಾ ಅವರ ಆಶೀರ್ವಾದವನ್ನು ಪಡಿತಾ ಪೂಜೆಯನ್ನು ಮಾಡ್ಕೊಳ್ಬೇಕು. ಇಲ್ಲಿ ನಮಗೆ ಗುರು ಮತ್ತು ತಾಯಿ ತಂದೆನೇ ದೇವರಾಗಿರ್ತಾರೆ. ಹಾಗಾಗಿ ಅವರನ್ನು ಮರಿಬಾರ್ದು. ಹಾಗೆ ಯಾವ ವ್ಯಕ್ತಿಗೂ, ಯಾವ ಜೀವಿಗೂ, ಯಾವ ಪ್ರಾಣಿಗೂ ಹಾನಿಯನ್ನು ಮಾಡಬಾರ್ದು. ಈಗಾಗಲೇ ಎಷ್ಟೆಲ್ಲ ತೊಂದರೆಗಳನ್ನು ಅನುಭವಿಸ್ತಾ ಇರ್ತಾರೆ, ಮತ್ತೆ ಮತ್ತೆ ಅನುಭವಿಸೋದು ಬೇಡ. ಸದಾ ಒಳ್ಳೆಯದನ್ನು ಮಾತಾಡ್ತಾರೆ, ಒಳ್ಳೆಯದನ್ನೇ ಕೇಳ್ತಾರೆ, ಒಳ್ಳೆಯದನ್ನೇ ಮಾಡಿ.